ನಮಸ್ಕಾರ, ವಿ ನ್ಯೂಸ್ಗೆ ಸ್ವಾಗತ. ಶ್ರೀನಿವಾಸಪುರದ ರಾಚೆಲ್ ವಿದ್ಯಾಸಂಸ್ಥೆಯಲ್ಲಿ ಹತ್ತನೇ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯಸ್ಥರಾದ ಮುನ್ಶಾಮಿರೆಡ್ಡಿ, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಶಾಲೆಯ ಮುಖ್ಯಸ್ಥರಾದ ಮುನಿಶಾಮರೆಡ್ಡಿ ಮಾತನಾಡಿ, ವಿಶ್ವದಲ್ಲಿಯೇ ಯೋಗ ಶಿಕ್ಷಣಕ್ಕೆ ಭಾರತ ಗುರುವಾಗಿದೆ. ಪ್ರತಿನಿತ್ಯ ಯೋಗಾಭ್ಯಾಸ ಮಾಡುವುದರಿಂದ ಆರೋಗ್ಯವಂತರಾಗಿ ಬದುಕಬಹುದು ಎಂದರು.
ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ.
ಬಲಗೈಯನ್ನ ಎಡಗಡೆ ಇಟ್ಟು ಎಡಗೈಯನ್ನ ಹಿಂದೆ ಇನ್ನೊಂದು ಕಾಲನ್ನ ತಾಗಿಸ್ಬೇಕು. ಕಂಪ್ಲೀಟ್ ನಿಮ್ಮ ಬಾಡಿ ಆ ಕಡೆ, ನಿಮ್ಮ ಬಲಗೈ ಕಡೆ ಟರ್ನ್ ಆಗಿರ್ಬೇಕು. ಬಲಗೈ ಯಾವ ಕಡೆ ಇರ್ತದೆ ಆ ಕಡೆ ಟರ್ನ್ ಆಗಿರ್ಬೇಕು. A Ibrahim, it is the right side.
ನಮಃ. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ.